ವಿಶ್ವದೆಲ್ಲೆಡೆ ಮಹಿಳಾ ದಿನಾಚರಣೆ ಸಂಭ್ರಮ. ಇದೀಗ ಮಹಿಳಾ ದಿನಾಚರಣೆಯನ್ನ ಸ್ಯಾಂಡಲ್ವುಡ್ ನಟ power star puneeth rajkumar ಕೂಡ ವಿಶೇಷವಾಗಿ ಆಚರಿಸಿದ್ದಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸ್ತ್ರೀಯತ್ವವನ್ನ, ಸ್ತ್ರೀಯರ ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಸಾಧನೆಗಳನ್ನ, ಸಮಾಜಕ್ಕೆ ಅವರ ಕೊಡುಗೆಗಳನ್ನ ಸಂಭ್ರಮಿಸುವ ದಿನ ಆಗಿದೆ. 1977ರಲ್ಲಿ ವಿಶ್ವಸಂಸ್ಥೆಯಿಂದ ಅಳವಡಿಸಿಕೊಳ್ಳಲಾದ ಈ ದಿನಾಚರಣೆಯ ಇತಿಹಾಸ ಪುಟಗಳು ನಮ್ಮನ್ನು 20ನೇ ಶತಮಾನದಲ್ಲಿ ಉತ್ತರ ಅಮೆರಿಕ ಹಾಗೂ ಯುರೋಪ್ಗಳಲ್ಲಿ ಪ್ರಾರಂಭವಾದ ಕಾರ್ಮಿಕ ಚಳುವಳಿಗೆ ಕರೆದೊಯ್ಯುತ್ತವೆ. ವಿಶ್ವಸಂಸ್ಥೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಅಧಿಕೃತವಾಗಿ ಅಳವಡಿಸಿಕೊಳ್ಳುವುದಕ್ಕೂ ಮುನ್ನ ಮಹಿಳಾ ದಿನಾಚರಣೆಯನ್ನ ಸಮಾಜವಾದಿ ಹಾಗೂ ಕಮ್ಯುನಿಸ್ಟ್ ರಾಷ್ಟ್ರಗಳಲ್ಲಿ ಹೆಚ್ಚಾಗಿ ಆಚರಿಸಲಾಗ್ತಾ ಇತ್ತು. ವಿಶ್ವದ ಎಲ್ಲಾ ಕಡೆ ಮಹಿಳಾ ದಿನಾಚರಣೆ ಸಂಭ್ರಮ. ಇದೀಗ ಮಹಿಳಾ ದಿನಾಚರಣೆಯನ್ನ ಸ್ಯಾಂಡಲ್ವುಡ್ ನಟ power star puneeth rajkumar ಕೂಡ ವಿಶಿಷ್ಟವಾಗಿ ಆಚರಿಸಿಕೊಂಡಿದ್ದಾರೆ. ಪವರ್ ಸ್ಟಾರ್ puneeth rajkumar ಇವರಿಗೆ ಕಾರುಗಳಂದ್ರೆ ಎಲ್ಲಿಲ್ಲದ ಕ್ರೇಜ್. ಇದೇ ರೀತಿಯಾಗಿ ಈ ಕ್ರೇಜ್ ಸ್ಯಾಂಡಲ್ವುಡ್ ನ ಬಹಳಷ್ಟು ತಾರೆಗಳಲ್ಲಿ ಕೂಡ ನಾವು ನೋಡಬಹುದು. ಈಗಾಗಲೇ ಅವರ ಬಳಿ ಐಷಾರಾಮಿ ಬೈಕ್, ಕಾರುಗಳು ಸಾಕಷ್ಟಿವೆ. ಇದೀಗ ಮತ್ತೊಂದು ಐಷಾರಾಮಿ ಲ್ಯಾಂಬರ್ಗಿನ್ ಉರುಸ್ ಕಾರನ್ನ ಖರೀದಿಸಿದ್ದಾರೆ. 5 ಕೋಟಿಗೂ ಮೀರಿದ ಐಷಾರಾಮಿ ಕಾರ್ ಇದಾಗಿದ್ದು, ಈಗಾಗಲೇ ದರ್ಶನ್ ಹಾಗೂ ನಿಖಿಲ್ ಕುಮಾರಸ್ವಾಮಿ ಲ್ಯಾಂಬರ್ಗಿನ್ ಕಾರನ್ನ ಪಡೆದುಕೊಂಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಬಳಿ ಆಡಿ, ರೇಂಜ್ ರೋವರ್ ಕಾರ್ಗಳು ಸೇರಿದಂತೆ ಐಷಾರಾಮಿ ಸ್ಪೋರ್ಟ್ಸ್ ಬೈಕ್ಗಳು ಕೂಡ ಇವೆ. ನಟ ಸಾರ್ವಭೌಮ ಸಿನಿಮಾ ಯಶಸ್ಸಿನ ಬಳಿಕ ಈಗ ಪುನೀತ್ ರಾಜ್ಕುಮಾರ್ ಮನೆಗೆ ಹೊಸ ಸದಸ್ಯನ ಆಗಮನವಾಗಿದೆ. ಮಡದಿಯ ಬಹುದಿನಗಳ ಇಷ್ಟವಾದ ಲ್ಯಾಂಬೋರ್ಗಿನ್ ಕಾರನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ಮಹಿಳಾ ದಿನಾಚರಣೆ ವಿಶೇಷವಾಗಿ power star puneeth rajkumar ತಮ್ಮ ಮಡದಿ ಅಶ್ವಿನಿ ಅವರಿಗೆ ಭರ್ಜರಿ ಗಿಫ್ಟ್ ಒಂದನ್ನ ಕೊಟ್ಟಿದ್ದಾರೆ. ನೀಲಿ ಬಣ್ಣದ ಈ ಐಷಾರಾಮಿ ಕಾರ್ ಎಲ್ಲರ ಕಣ್ಣ ಕುಕ್ಕುವಂತಿದೆ. ಇದು ಎಕ್ಸ್ ಶೋರೂಮ್ ಬೆಲೆ 3 ಕೋಟಿ ಎನ್ನುತ್ತಿವೆ ಮೂಲಗಳು. ರಿಜಿಸ್ಟ್ರೇಷನ್ ಶುಲ್ಕ, ಲೈಫ್ ಟೈಮ್ ರೋಡ್ ಟ್ಯಾಕ್ಸ್, ವಿಮೆ, ಡೀಲರ್ ಚಾರ್ಜಸ್ ಸೇರಿದರೆ ಬೆಲೆ ಇನ್ನಷ್ಟು ಹೆಚ್ಚಾಗುತ್ತೆ. ಇನ್ನು ಲ್ಯಾಂಬರ್ಗಿನ್ ಉರುಸ್ ಕಾರಿನ ಉದ್ದ 5112 mm, ಅಗಲ 2016 mm, ಎತ್ತರ 1638 mm, ವೀಲ್ಡ್ ಬೇಸ್ 3003 mm, ಬೂಟ್ ಬೇಸ್ 616 L. ಇದೀಗ 3 ಕೋಟಿ ರೂಪಾಯಿಯ ಎಕ್ಸ್ ಶೋರೂಮ್ ಬೆಲೆಯ ಈ ಕಾರನ್ನ ಪುನೀತ್ ರಾಜ್ಕುಮಾರ್ ಅವರ ಪತ್ನಿಗೆ ಉಡುಗೊರೆಯಾಗಿ ನೀಡುವ ಮೂಲಕ ಪ್ರತಿಯೊಬ್ಬರ ಗಮನವನ್ನ ಸೆಳೆದಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.